Friends, welcome back to my channel. ಗರ್ಭಿಣಿ ಮಹಿಳೆಯರು ಐಸ್ ಕ್ರೀಮ್ನ ತಿನ್ಬೋದಾ? ಯಾವ ಯಾವ ಫ್ಲೇವರನ್ನು ಐಸ್ ಕ್ರೀಮ್ನ ತಿಂದರೆ ಮಗು ಹಾಗೆ ತಾಯಿಗೆ ಒಳ್ಳೆಯದು, ಹಾಗೆ ಯಾವ ಥರದ ಐಸ್ ಕ್ರೀಮನ್ನು ಅವಾಯ್ಡ್ ಮಾಡಬೇಕು, ಹಾಗೆ ಐಸ್ ಕ್ರೀಮ್ ತಿನ್ನೋದ್ರಿಂದ ಏನಾದರೂ ಬೆನಿಫಿಟ್ಸ್ ಇದೆಯಾ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ತುಂಬ ಜನ ಗರ್ಭಿಣಿಯರಿಗೆ ಒಂದು ಕ್ರೇವಿಂಗ್ಸ್ ಇರುತ್ತೆ, ಅಂದರೆ ಮೇಜರಾಗಿ ಇದು ಬಯಕೆಗಳಾಗ್ತಿರುತ್ತೆ. ಅಂದರೆ ಕೆಲವೊಬ್ಬರಿಗೆ ಬಯಕೆಗಳಿರುತ್ತೆ, ಕೆಲವೊಬ್ಬರಿಗೆ ಬಯಕೆಗಳಿರೋದಿಲ್ಲ. ಬಟ್ ಆಲ್ಮೋಸ್ಟ್ ಬಯಕೆಗಳನ್ನು ಹೊಂದಿರುವಂತಹ ಗರ್ಭಿಣಿಯರು ತುಂಬ ಏನು ತಿನ್ನಬೇಕಂತ ಅಂದ್ಕೊಳೋದು ಐಸ್ ಕ್ರೀಮನ್ನು. ಸೊ ಆ ಐಸ್ ಕ್ರೀಮನ್ನು ಆರಾಮಾಗಿ ತೊಗೋಬೋದು. ಯಾಕಂತಂದರೆ ಐಸ್ ಕ್ರೀಮಲ್ಲಿ ಹಾಲಿನ ಕಂಟೆಂಟ್ ಇರೋದ್ರಿಂದಾಗಿ ಗರ್ಭಿಣಿ ಸ್ತ್ರೀಯರು ಆರಾಮಾಗಿಯೇ ಐಸ್ ಕ್ರೀಮನ್ನು ತೊಗೋಬೋದು. ಅದರಿಂದ ಏನಾದರೂ ಮಗುಗೆ ಶೀತ ಆಗುತ್ತಾ ಅಥವಾ ಮಗುವಿಗೆ ಏನಾದರೂ ಕೋಲ್ಡ್ ಎಫೆಕ್ಟ್ ಆಗುತ್ತಾ ಅಂತ ನೋಡೋದಾದರೆ ಖಂಡಿತ ಮಗುವಿಗೆ ಶೀತ ಅಥವಾ ಕೋಲ್ಡ್ ಎಫೆಕ್ಟ್ ಆಗೋದಿಲ್ಲ. ಆರಾಮಾಗಿ ನೀವು ಐಸ್ ಕ್ರೀಮ್ನ ತಿನ್ಬೋದು. ಆದರೆ ಐಸ್ ಕ್ರೀಮನ್ನು ಪಾಶ್ಚರೈಸ್ಡ್ ಮಿಲ್ಕಿಂದ ಮಾಡಿದರೆ ಮಾತ್ರ ನೀವು ಸ್ಟ್ಯಾಂಡರ್ಡ್ ಆಗಿರುವಂಥ ಐಸ್ ಕ್ರೀಮ್ನ ತಿನ್ನಬೇಕಾಗತ್ತೆ. ಯಾಕಂತಂದರೆ ಕೆಲವೊಂದು ಮಿಲ್ಕ್ ಪಾಶ್ಚರೈಸ್ ಆಗದೇ ಮಾಡಿರುವಂಥ ಐಸ್ ಕ್ರೀಮಲ್ಲಿ ಕೆಮಿಕಲ್ಸ್ ಜಾಸ್ತಿ ಇರೋದ್ರಿಂದಾಗಿ ಇದರಿಂದ ಎಫೆಕ್ಟ್ ಜಾಸ್ತಿ ಆಗುತ್ತೆ ತಾಯಿ ಗರ್ಭಕ್ಕೆ. ಸೊ ಹಾಗಾಗಿ ಪಾಶ್ಚರೈಸ್ಡ್ ಮಿಲ್ಕಿಂದ ಮಾಡಿರುವಂತಹ ಐಸ್ ಕ್ರೀಮನ್ನು ನೀವು ಆರಾಮಾಗೆ ತೊಗೋಬೋದು. ಆದರೆ ಐಸ್ ಕ್ರೀಮ್ನ ತಿಂತಿದ್ದೀವಿ ಅಂತ ಯಾವುದೇ ಊಟನ ಅಥವಾ ತಿಂಡಿನ ಸ್ಕಿಪ್ ಮಾಡಿ ತಿನ್ನೋ ಹಾಗಿಲ್ಲ, ಲಿಮಿಟೆಡಾಗಿ ತೊಗೋಬೋದು. ಆದರೆ ಡಯಾಬಿಟಿಸ್ ಇರೋವಂಥವ್ರು, ಶುಗರ್ ಇರೋವಂಥವ್ರು ಖಂಡಿತವಾಗ್ಲೂ ಐಸ್ ಕ್ರೀಮ್ನ ತೊಗೋಬೇಡಿ. ಯಾಕಂದರೆ ಐಸ್ ಕ್ರೀಮ್ನ ತೊಗೊಳೋದ್ರಿಂದಾಗಿ ಐಸ್ ಕ್ರೀಮಲ್ಲೂ ಸಹ ಶುಗರ್ ಕಂಟೆಂಟ್ ಇರುತ್ತೆ. ಸೊ ಆ ಶುಗರ್ ಕಂಟೆಂಟಿಂದಾಗಿ ನಿಮ್ಮ ಡಯಾಬಿಟಿಕ್ ಲೆವೆಲ್ ಚೇಂಜಸ್ ಆಗೋದ್ರಿಂದಾಗಿ ಆದಷ್ಟು ಐಸ್ ಕ್ರೀಮನ್ನು ಶುಗರ್ ಇರೋರು, ಡಯಾಬಿಟಿಸ್ ಇರೋರು ಆದಷ್ಟು ಅವಾಯ್ಡ್ ಮಾಡಿ. ಹಾಗೆಯೇ ನೀವೇನಾದರೂ ಜಾಸ್ತಿ ಐಸ್ ಕ್ರೀಮ್ನ ತಿಂತಿದ್ದೀರಾ ಅಂದರೆ, ಅಂದರೆ ಲಿಮಿಟೆಡ್ ಅಮೌಂಟ್ಗಿಂತನೂ ನೀವು ಜಾಸ್ತಿ ಐಸ್ ಕ್ರೀಮ್ ಕನ್ಸಂಪ್ಷನ್ ಮಾಡ್ತೀರಾ ಅನ್ನೋದಾದರೆ ಇದು ಬೇಗ ಡೆಲಿವರಿ ಆಗೋದಕ್ಕೆ ಮೇಜರ್ ಕಾರಣ ಆಗುತ್ತೆ. ಯಾಕಂದರೆ ಈ ಟೈಮಲ್ಲಿ, ಪ್ರೆಗ್ನೆನ್ಸಿ ಟೈಮಲ್ಲಿ, ಅದರಲ್ಲೂ ಸಿಕ್ಸ್ ಟು ನೈನ್ ಮಂತ್ಸಲ್ಲಿ ನೀವೇನಾದರೂ ಜಾಸ್ತಿ ಐಸ್ ಕ್ರೀಮ್ ತಿಂತಿದ್ದೀರಾ ಅಂದರೆ ಆ ಸ್ವೀಟ್, ಆ ಶುಗರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದಾಗಿ ಪ್ರೆಗ್ನೆನ್ಸಿನಲ್ಲಿ ಶುಗರ್ ಕಂಟೆಂಟು ಸಹ ನಾವು ಜಾಸ್ತಿ ತೊಗೋಬಾರ್ದು. ಸೊ ಈ ಶುಗರ್ ಕಂಟೆಂಟಿಂದಾಗಿ ಪ್ರಿಮೇಚರ್ ಬರ್ತ್ಸ್ ಜಾಸ್ತಿ ಆಗುತ್ತೆ. ಅಂದರೆ ಸಿಕ್ಸ್ ಟು ನೈನ್ ಮಂತ್ಸ್ ಒಳಗಡೆನೇ ಡೆಲಿವರಿ ಆಗಿಬಿಡುತ್ತೆ. ಸೊ ಹಾಗಾಗಿ ಮಗುವಿಗೂ ಸಹ ತುಂಬಾ ಎಫೆಕ್ಟ್ ಆಗುತ್ತೆ. ಯಾಕಂದರೆ ಆರರಿಂದ ಒಂಬತ್ತು ತಿಂಗಳಲ್ಲಿ ಮಗುವಿನ ಬೆಳವಣಿಗೆ ಅಷ್ಟೊಂದು ಆಗಿರೋದಿಲ್ಲ, ಮಗುವಿನ ವೆಯ್ಟ್ ಜಾಸ್ತಿ ಆಗಿರೋದಿಲ್ಲ, ಅಷ್ಟೊಂದು ಬೋನ್ಸ್ ಡೆವಲಪ್ಮೆಂಟ್ ಸಹ ಆಗಿರೋದಿಲ್ಲ. ಸೊ ಹಾಗಾಗಿ ನೀವು ಜಾಸ್ತಿ ಕನ್ಸಂಪ್ಷನ್ ಮಾಡೋದು ತುಂಬಾ ಆರೋಗ್ಯಕ್ಕೆ ಹಾನಿಕರ. ಆದರೆ ಲಿಮಿಟೆಡ್ ಅಮೌಂಟ್ ಆಫ್ ಮಾತ್ರ ನೀವು ತೊಗೋಬೇಕಾಗುತ್ತೆ. ಸ್ವಲ್ಪ ತೊಗೊಳೋದ್ರಿಂದಾಗಿ ಏನೂ ಎಫೆಕ್ಟ್ ಆಗೋಲ್ಲ. ಅದರಲ್ಲೂ ಊಟ ಸ್ಕಿಪ್ ಮಾಡಿ, ತಿಂಡಿ ಸ್ಕಿಪ್ ಮಾಡಿ ಮಾತ್ರ ತೊಗೊಳಕ್ಕೆ ಹೋಗಬೇಡಿ. ಊಟದ ಜೊತೆ ಅಥವಾ ನಿಮಗೆ ಬಯಕೆ ಆದಾಗ, ಜಾಸ್ತಿ ಬಯಕೆ ಆಗ್ತಿದೆ ಅನ್ ಅನ್ನೋ ಕಾರಣದಿಂದ ಮಾತ್ರ ನೀವು ತೊಗೋಬೇಕಾಗುತ್ತೆ. ಐಸ್ ಕ್ರೀಮಲ್ಲೂ ತುಂಬ ಫ್ಲೇವರ್ಸ್ ಇದೆ, ಲೈಕ್ ವೆನಿಲಾ, ಚಾಕ್ಲೇಟು, ಪಿಸ್ತಾ, ಸ್ಟ್ರಾಬೆರಿ, ಈ ಎಲ್ಲ ಫ್ಲೇವರ್ಸನ್ನು ನೀವು ತೊಗೋಬೋದು. ಬಟ್ ನಾನು ಹೇಳ್ದಾಗೆ ಪಾಯ್ಶ್ಚರೈಸ್ಡ್ ಮಿಲ್ಕಿಂದ ಮಾಡಿದರೆ ಮಾತ್ರ ತೊಗೊಳ್ಳಿ. ಯಾಕಂದರೆ ಪಾಶ್ಚರೈಸ್ಡ್ ಅಲ್ಲದೆ ಮಿಲ್ಕಲ್ಲಿ ತುಂಬ ಬ್ಯಾಕ್ಟೀರಿಯಾಸ್ ಕಂಟೆಂಟು ಸಹ ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಎಲ್ಲ ಫ್ಲೇವರ್ನೂ ನೀವು ತೊಗೋಬೋದು. ಬಟ್ ಮಿಂಟ್ ಮಿಂಟ್ ಫ್ಲೇವರ್ ಅಂತ ಬರುತ್ತೆ. ಸೊ ಆ ಮಿಂಟ್ ಫ್ಲೇವರನ್ನು ನೀವು ತೊಗೊಳ್ಳೋ ಮುಂಚೆ ಸ್ವಲ್ಪ ಮಾತ್ರ ತೊಗೊಳ್ಳಿ, ಆದಷ್ಟು ಜಾಸ್ತಿ ಕನ್ಸಂಪ್ಷನ್ ಮಾಡಬೇಡಿ ಐಸ್ ಕ್ರೀಮಲ್ಲಿ.
ಹಾಗೆ ಕೆಫೆನ್ ಕಂಟೆಂಟ್ ಇರುವಂಥ ಐಸ್ ಕ್ರೀಮನ್ನು ಸಹ ತೊಗೋಬೇಡಿ. ಮತ್ತು ಕೆಲವೊಂದು ಗ್ರೀನ್ ಟೀ ಫ್ಲೇವರ್ ಇರುವಂಥ ಐಸ್ ಕ್ರೀಮ್ ಏನಾದರೂ ಸಿಗ್ತಿದೆ ಅಂದರೆ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ. ಮತ್ತು ಕೆಲವೊಂದು ಬಾರಿ ಮನೇಲೇ home made ice creams better ಅನಿಸುತ್ತೆ. ಯಾಕಂದರೆ ಮನೇಲೇ ನೀವು ಐಸ್ ಕ್ರೀಮ್ ಮಾಡಿಕೊಂಡು ಅದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ತ್ರೀ ಡೇಸ್ಗೆ ಒಂದು ಸರಿ ತಿನ್ನೋದ್ರಿಂದ ಅಥವಾ ವೀಕ್ಲಿ ಟೂ ಟೈಮ್ಸ್ ನೀವು ತೊಗೊಳೋದ್ರಿಂದಾಗಿ ಇದರಿಂದ ಸೈಡ್ ಎಫೆಕ್ಟ್ಸ್ನ ನೀವು ಸೇಫ್ ಆಗ್ಬೋದು. ಮತ್ತು ಇದರಲ್ಲಿ ಇರುವಂತಹ ಶುಗರ್ ಕಂಟೆಂಟ್ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ ಐಸ್ ಕ್ರೀಮ್ಸಲ್ಲಿ. ಸೊ ಹಾಗಾಗಿ ನೋಡಿಕೊಂಡು ಎರಡರಿಂದ ಮೂರು ಸ್ಪೂನ್ ಮಾತ್ರ ಆದಷ್ಟು ನಿಮಗೆ ಅಂದರೆ ಬಯಕೆ ಆಗ್ತಿದೆ ತಿನ್ನಬೇಕು ಅಂತ ನಿಮಗೆ ಫೀಲ್ ಆದಾಗ ಎರಡರಿಂದ ಮೂರು ಸ್ಪೂನಷ್ಟು ಮಾತ್ರ ತೊಗೊಳ್ಳಿ. ಜಾಸ್ತಿ ತೊಗೊಂಡ್ರೆ ಶುಗರ್ ಕಂಟೆಂಟ್ ಜಾಸ್ತಿ ನಮ್ಮ ಬಾಡಿಗೆ ಸೇರುತ್ತೆ. ಹಾಗೆ ಕೆಲವೊಬ್ರು ಹೇಳ್ತಿರ್ತಾರೆ, ಪ್ರೆಗ್ನೆನ್ಸಿನಲ್ಲಿ ನೀವೇನಾದರೂ ಐಸ್ ಕ್ರೀಮ್ ತೊಗೊತಿದ್ದೀರಾ ಅಂದರೆ ನಿಮ್ಮ ಬಾಡಿ ವೆಯ್ಟ್ ಜಾಸ್ತಿ ಆಗುತ್ತೆ, ಮಗುವಿಗೆ ಕೋಲ್ಡ್ ಆಗುತ್ತೆ, ಮಗುವಿಗೆ ಫೀವರ್ ಬರುತ್ತೆ, ಕೆಮ್ಮು ಬರುತ್ತೆ, ಸೊ ಆ ಥರ ಎಲ್ಲ ಹೇಳ್ತಿರ್ತಾರೆ. ಸೊ ಇದನ್ನು ನೀವು ಲಿಮಿಟೆಡ್ ಅಮೌಂಟ್ ಅಂದರೆ ಎರಡರಿಂದ ಮೂರು ಸ್ಪೂನ್ ಮಾತ್ರ ನೀವು ತೊಗೊಳೋದ್ರಿಂದಾಗಿ ಯಾವುದೇ ವೆಯ್ಟ್ ಜಾಸ್ತಿ ಆಗೋದಿಲ್ಲ. ಹಾಗೆಯೇ ಮಗುವಿಗೂ ಸಹ ಯಾವುದೇ ಶೀತ ಅಂತಹ ಪ್ರಾಬ್ಲಮ್ಸ್ ಏನೂ ಆಗೋದಿಲ್ಲ. ಆದರೆ ನೀವು ಡೈಲಿ ಜಾಸ್ತಿ ನೀವು ತೊಗೊಳೋದ್ರಿಂದಾಗಿ ಇದು ಕಂಡೀಷನ್ ಕ್ರೂಷಿಯಲ್ ಆಗುತ್ತೆ. ಸೊ ಹಾಗಾಗಿ ನೀವು ಸ್ವಲ್ಪ ಮಾತ್ರ ತೊಗೊಳೋದ್ರಿಂದಾಗಿ, ಅದರಲ್ಲೂ ವಾರದಲ್ಲಿ ಎರಡು ದಿನದಲ್ಲಿ ಮಾತ್ರ ನೀವು ತೊಗೊತಿದ್ದೀರಾ ಅಂದರೆ ಮಗುವಿಗೆ ಹಾಗೆ ನಿಮಗೆ ಯಾವುದೇ ಎಫೆಕ್ಟ್ ಆಗೋದಿಲ್ಲ. ಸೊ ಆರಾಮಾಗಿ ನೀವು ಐಸ್ ಕ್ರೀಮ್ನ ತಿನ್ಬೋದಾಗುತ್ತೆ. ಆದರೆ ಪಾಶ್ಚರೈಸ್ಡ್ ಮಿಲ್ಕಿಂದ ಮಾಡಿರುವಂತಹ ಪ್ರಾಡಕ್ಟ್ಸನ್ನೇ ತೊಗೊಳ್ಳಿ. ಐಸ್ ಕ್ರೀಮ್ ಪ್ರಾಡಕ್ಟನ್ನು ನೋಡಿದ ತಕ್ಷಣ ಓಕೆ, ಪ್ಯಾಕೇಜಿಂಗ್ ಕರೆಕ್ಟ್ ಇರಬೇಕು, ಮತ್ತು ಪ್ರಾಡಕ್ಟ್ ನಿಮಗೆ ಸೇಫ್ ಅಂತ ಫೀಲ್ ಆಗಬೇಕು. ಯಾಕಂದರೆ ಕೆಲವೊಂದು ಮಿಲ್ಕ್ ಪ್ರಾಡಕ್ಟ್ಸಲ್ಲಿ ಮಾಡಿರ್ತಾರೆ, ಬಟ್ ಅದು ಪಾಶ್ಚರೈಸ್ಡ್ ಮಿಲ್ಕಲ್ಲಿ ಮಾಡಿರಲ್ಲ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.